ಸುಮಾರು ನಾಲ್ಕು ಲಕ್ಷ ಐದು ಲಕ್ಷ ಹೇಗಾದರೂ ಇದನ್ನ ನೀವು ಇದ್ರ ಬಗ್ಗೆ ಎಲ್ಲೋದ್ರು ಹೋದ್ರ ನೀವು ಸಿದ್ದರಾಮಯ್ಯ ಇದ್ರ ಬಗ್ಗೆ ಎಲ್ಲೋದ್ರು ಹೋದ್ರ ನೀವು ಸಿದ್ದರಾಮಯ್ಯ ನೋನು ದಿಸ್ ಈಸ್ ಅನ್ಫೇರ್ ಬೇಡ ಸಂಗಮ ಆದ್ರೆ ಆ ಜನಗಣನೆ ಸರಿಯಾಗಿ ಆಗ್ಬೇಕು ಮತ್ತು ರಾಹುಲ್ ಗಾಂಧೀಜಿ ಅವರಿಗೂ ಕೂಡ ಯಾವ ಕೆಟ್ಟ ಹೆಸರು ಬರಬಾರ್ದು ನೀವು ನಿಮ್ ನಿಮ್ ಕ್ರೆಡಿಟ್ ತಗೊಳ್ಳಕ್ಕೆ ಏನಾದರೂ ಮಾಡಿದ್ರೆ ಇಡೀ ಅದು ರಾಜ್ಯಕ್ಕೆ ತೊಂದರೆ ಆಗ್ತದೆ ಇನ್ನೊಂದು ಎರಡನೇದು ಸೊಳ್ ಕಾಸ್ಟ್ನಲ್ಲಿ ಒಳ ಮೀಸಲಾತಿ ಮಾಡ್ತಾ ಇದ್ದೀನಿ ಮಾಡಿ ಅದಕ್ಕೆ ನನ್ನ ತಕ್ರಾರಿಲ್ಲ ನಾ ಎಂದೂ ಅದಕ್ಕೆ ಅಡ್ಡು ಬಂದಿಲ್ಲ ಎಂದು ಅದರಲ್ಲಿ ಹೋಗಿಲ್ಲ ಆದರೆ ಈ ಇದರಲ್ಲಿ ಬೇಡ ಜಂಗಮ ಅಂತ ಹೇಳಿ ನೀವು ಸೇರಿಸ್ತಾ ಇದ್ರಿ ಲಿಂಗಾಯತ್ ಕಮ್ಯುನಿಟಿ ದಲ್ಲಿ ಬಡ ಲಿಂಗಾಯತರಿಗೆ ಸವಲತ್ತು ಕೊಡ್ರಿ ಆ ಲಿಂಗಾಯತರಿಗೆ ನಾವು ಸಪೋರ್ಟ್ ಮಾಡೋಣ ಅವ್ರಿಗೆ ಏನು ಅದಕ್ಕೆ ಕೊಡೋಣ ಕಾಸ್ಟ್ ಲಿಸ್ಟ್ ನಲ್ಲಿ ಬೇಡ ಜಂಗಮ ಅಂತ ಸೇರಿಸಿ ಐನೂರು ಜನ ಇದ್ದವರು ಇವತ್ತು ಸುಮಾರು ನಾಲ್ಕು ಲಕ್ಷ ಐದು ಲಕ್ಷ ಹೇಗಾದ್ರು ಇದನ್ನ ನೀವು

ಟುಡೇ ದೇ ಆರ್ ನಿಯರ್ಲಿ ಫೋರ್ ಅಂಡ್ ಹಾಫ್ ಲ್ಯಾಕ್ಸ್ ವೇರ್ ಫ್ರಾಮ್ ದೇ ಅವ್ ಎಲ್ಲಿಂದ ಬಂದರು ಅಂದ್ರೆ ಈ ರೀತಿಯಾಗಿ ನೀವು ಶುಲ್ಕ ಜನರ ಹಕ್ಕನ್ನು ಒಂದು ಒಂದು ಕಿತ್ಕೊಳ್ಬೇಕಂತ ಮಾಡಿರೋ ಏನವ್ರಿಗೆ ಸಹಾಯ ಮಾಡಬೇಕಂತ ಮಾಡಿರೋ ಯಾರು ಫಾಲ್ಸ್ ಸರ್ಟಿಫಿಕೇಟ್ ಕೊಡ್ತಾರೋ ಮೊದಲು ಅವ್ರಿಗೆ ಹಾಕಿ ಅವ್ರಿಗೆ ಕೇಳಿ ಇಲ್ಲದ್ರೆ ಇಡೀ ಸಮಾಜಕ್ಕೆ ನಾವು ದ್ರೋ ಮಾಡಿದಂಗೆ ಆಗ್ತದೆ ಯಾರೇ ಇರಲಿ ನಾವು ಎಲ್ಲರೂ ಕೂಡ ಒಂದಾಗಿ ಇಂಥ ಜಟಿಲ್ ಸಮಸ್ಯೆಗಳಿಗೆ ಸಮಾಧಾನ ತಂದು ಸರಿ ಮಾಡಬೇಕು ಅದಕ್ಕಾಗಿ ನಾನು ಕೈ ಜೋಡಿಸಿ ಸರ್ಕಾರಕ್ಕೂ ಕೇಳ್ತೇನೆ ನಿಮಗೂ ಕೇಳ್ತೇನೆ ಯಾರು ಫಾಲ್ಡ್ ಸರ್ಟಿಫಿಕೇಟ್ ಮಾಡಬೇಡಿ ಯಾಕಂದ್ರೆ ನಿಮ್ಮ ನಿಮಗೆ ಸರಿಯಾಗಿ ಸಹಾಯ ಆಗಲಿ ಅಂತ ಹೇಳಿ ಒಂದು ಕಡೆ ರಾಹುಲ್ ಗಾಂಧಿ ಅವರು ಈ ಕಾರ್ಯಕ್ರಮ ಹಾಕಿದ್ದಾರೆ ಇನ್ನೊಂದು ಕಡೆ ರಾಜ್ಯ ಸರ್ಕಾರ ಈ ಒಳ ಮೀಸಲಾತಿಯ ಪ್ರೋಗ್ರಾಮ್ ಅನ್ನ ತಂದಿದೆ ಅಂತರದೊಳಗೆ ನಾವು ಬೇರೆಯವ್ರನ್ನ ಸೇರಿಸಿ ಇದನ್ನ ವಿಫಲಗೊಳಿಸತಕ್ಕಂಥ ಪ್ರಯತ್ನ ಮಾಡಿದ್ರೆ ಖಂಡಿತವಾಗಿ ರಾಜ್ಯಕ್ಕೂ ಒಳ್ಳೇದಿಲ್ಲ ದೇಶಕ್ಕೂ ಒಳ್ಳೇದಾಗದ ಅದಕ್ಕಾಗಿ ಬಂಧುಗಳೇ ನಾ ಇನ್ನು ಹೆಚ್ಚಿಗೆ ಹೇಳ್ತಾ ಇವತ್ತು ಹೆಚ್ಚಿಗೆ ಹೇಳಲಾರದೆ ನನ್ನ ಮಾತನ್ನ ಇವತ್ತು ಮುಗಿಸ್ತೇನೆ